ಹ್ಞೂ ಅಪೂರ್ವ, ಈಗ ಊರಾಗ ನಿಮ್ಮ ಆಯಿ ಅದಾಳಲ್ಲ, ಅವ್ರ ಜೊತೆ ನೀ ಎದ್ರಾಗ ಮಾತಾಡ್ತೇವ? ಫೋನಿನ ಜೊತೆ. ಆ ಫೋನ್ಯಾಗ ನೀ ಇಲ್ಲಿಂದ ಫೋನ್ ಮಾಡಿದ್ರ ಅಲ್ಲಿ ಅವ್ರಿಗೆ ಓದ್ತದೌದಿಲ್ಲ, ನೀನು ಫೋನ್ಯಾಗ ಮಾತಾಡ್ತಿ. ಬಾಗಮ್ಮ, ನೀನವ?
ಫೋನ್.
ಫೋನ್. ರಾಹುಲ, ನೀನು ಹೇಳಪ್ಪ, ನೀವು ಎದ್ರಾಗ ಮಾತಾಡ್ತೀರಿ?
ಫೋನ್.
ಮಾತಾಡು ಜೋರಾಗಿ.
ಫೋನ್.
ಫೋನ್ಯಾಗ. ಜಗದೀಶ, ನೀನು? ಪರಶುರಾಮ, ನಿನಗೆ ಮಾತಾಡಕ್ಕೆ ಬರ್ತದಾ? ಹೆಂಗೆ ಮಾತಾಡ್ತಾರೆ ತೋರ್ಸಪ್ಪ ಫೋನ್ಯಾಗ. ಫೋನ್ಯಾಗ ಮಾತಾಡ್ತೀರಾ? ಏನ ಅಲೋ ಅಂತೀರಾ, ಹೆಂಗೆ ಅಂತೀರಿ?
ಹಲೋ.
ಹಾಂ. ಪರಶುರಾಮ, ಯಾರ ಜೊತೆ ಮಾತಾಡಿದೆಪ್ಪ ನೀನು?
ನಮ್ಮಮ್ಮನ ಫೋನ್ಯಾಗ.
ನಿಮ್ಮ ಅಮ್ಮನ ಕೂಡ. ಇನ್ನು ನೀನು ಕಿರ್ದಾಳಾಗಿದ್ದಲ್ಲ, ನಿಮ್ಮವರು ಬೆಂಗಳೂರಾಗಿದ್ದಾಗ ನಿಮ್ಮವನ ಜೊತೆ ಮಾತಾಡಿದ್ಯಾ? ಹಾಂ, ಮಾತಾಡಿದೆ ಇಲ್ಲ? ಹುಲ್ಗಮ್ಮ, ನೀ ಯಾರ ಜೊತೆ ಮಾತಾಡಿದಿ?
ಫೋನ್ ಜೊತೆ.
ಎದ್ರ ಕೂಡ ಏನು ತೊಗೊಂಡು ಮಾತಾಡಿದೆವ?
ಫೋನ್ ತಗೊಂಡು.
ಫೋನ್ ತೊಗೊಂಡು. ಭೂಮಿಕಾ, ನೀನು?
ಫೋನ್ ತಗೊಂಡು.
ಹಾಂ. ರಾಜೀವ, ನೀನು ಯಾರ ಜೊತೆ ಮಾತಾಡಿದೆಪ್ಪ?
ನಮ್ಮ
ಹಾಂ, ಏನು ತೊಗೊಂಡು ಮಾತಾಡಿದೆಪ್ಪ?
ಫೋನ್ ತಗೊಂಡು.
ಫೋನ್ ತೊಗೊಂಡು. ಜಗದೀಶ್, ನೀ ಮಾತಾಡಿದ್ಯಾ? ಯಾರ ಜೊತೆ ಮಾತಾಡಿದಿ? ನಿಮ್ಮ ಪಪ್ಪನ ಕೂಡ ಎದ್ರ ಜೊ ಏನು ತೊಗೊಂಡು ಮಾತಾಡಿದೆಪ್ಪ?
ಫೋನ್.
ಫೋನ್. ಫೋನ್ ಗೊತ್ತದ ನಿಮ್ಗ? ಫೋನ್ ಹೆಂಗಿರ್ತದ?
ಉದ್ದ.
ಫೋನ್ ಐತಿ ಇಲ್ಲಿ ನಂಬಲ್ಲಿ. ಇದೇನಿದು?
ಫೋನ್.
ಈಗ ನಾನು ವಿಡಿಯೋ ಮಾಡಕತ್ತೀನಲ್ಲ, ಇದು ಫೋನ್ ಹೌದಿಲ್ಲ? ಇದು ಇದೇ ಥರ ತೊಗೊಂಡು ಮಾತಾಡ್ರಿ ಎಲ್ಲಾರು ನೀವು. ಮಾತಾಡಿರಿ, ಸುಳ್ಳು ಹೇಳ್ತ್ರಿ? ಕರೆ ಮಾತಾಡಿರಿ ಅಲ್ಲ?